BJP ಹೋಗುತ್ತೆ ಸೂಕ್ತ, ಇಲ್ಲಿ ಅವರಿಗೆ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ಅಂತ ಪ್ರಣಾನಂದ ಸ್ವಾಮೀಜಿ.
ದಯಮಾಡಿ ಪ್ರಣಾಮಾನಂದ ಸ್ವಾಮೀಜಿ ಬಗ್ಗೆ ನನಗೆ ಭಾಳ ಗೌರವ ಇದೆ. ರಾಜಕಾರಣ ಸ್ವಾಮೀಜಿಗಳು ಮಾಡೋದು ಬೇಡ, ಒಳ್ಳೆಯ ಸಲಹೆಯನ್ನು ಕೊಡಲಿ. ಹರಿಪ್ರಸಾದ್ ಅವರು ನಮ್ಮ ನಾಯಕರು, ಅವರಿಗೆ ತಮ್ಮದೇ ಆದಂಥ ಗೌರವ ಇದೆ. ಪಕ್ಷನೂ ಅವರನ್ನು ಗೌರವಿಸ್ತೈತೆ. ಮತ್ತೊಬ್ಬರು ಬಂದು ಸ್ವಾಮಿಗಳು ಸ್ವಾಮಿಗಳಾಗೇ ಕೆಲಸ ಮಾಡಿದ್ದು ಸೂಕ್ತ. ಅದಕ್ಕೆ ಹರಿಪ್ರಸಾದ್ ಅವರು ಅಂಥ ಸಣ್ಣತನ ವಿಚಾರ ಮಾಡೋಂಥ ವ್ಯಕ್ತಿತ್ವ ಉಳ್ಳಂಥವ್ರಲ್ಲ, ಅವ್ರದ್ದೇ ಆದಂಥ ಜವಾಬ್ದಾರಿಗಳು ಅವರಿಗಿದೆ.
ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, BJP ಹೋಗುತ್ತೆ ಸೂಕ್ತ, ಇಲ್ಲಿ ಅವರಿಗೆ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ಅಂತ ಪ್ರಣಾನಂದ ಸ್ವಾಮೀಜಿ.
ದಯಮಾಡಿ ಪ್ರಣಾಮಾನಂದ ಸ್ವಾಮೀಜಿ ಬಗ್ಗೆ ನನಗೆ ಭಾಳ ಗೌರವ ಇದೆ. ರಾಜಕಾರಣ ಸ್ವಾಮೀಜಿಗಳು ಮಾಡೋದು ಬೇಡ, ಒಳ್ಳೆಯ ಸಲಹೆಯನ್ನು ಕೊಡಲಿ. ಹರಿಪ್ರಸಾದ್ ಅವರು ನಮ್ಮ ನಾಯಕರು, ಅವರಿಗೆ ತಮ್ಮದೇ ಆದಂಥ ಗೌರವ ಇದೆ. ಪಕ್ಷನೂ ಅವರನ್ನು ಗೌರವಿಸ್ತೈತೆ. ಮತ್ತೊಬ್ಬರು ಬಂದು ಸ್ವಾಮಿಗಳು ಸ್ವಾಮಿಗಳಾಗೇ ಕೆಲಸ ಮಾಡಿದ್ದು ಸೂಕ್ತ. ಅದಕ್ಕೆ ಹರಿಪ್ರಸಾದ್ ಅವರು ಅಂಥ ಸಣ್ಣತನ ವಿಚಾರ ಮಾಡೋಂಥ ವ್ಯಕ್ತಿತ್ವ ಉಳ್ಳಂಥವ್ರಲ್ಲ, ಅವ್ರದ್ದೇ ಆದಂಥ ಜವಾಬ್ದಾರಿಗಳು ಅವರಿಗಿದೆ.
ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ.